ಬಹುತೇಕ ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆಯಿಂದ ಸಾಕಷ್ಟು ಅವಾಂತರಗಳಾಗಿದೆ. ಈಗ ನೇರವಾಗಿ ಬಾಗಲಕೋಟೆ ಕಡೆಗೆ ಹೋಗೋಣ. ಬಾಗಲಕೋಟೆಯಲ್ಲೂ ಕೂಡ ಮಳೆಯಿಂದ ವಿಪರೀತ ಸಮಸ್ಯೆ ಆಗ್ತಾ ಇದೆಯಂತೆ. ಈಗಲೂ ಕೂಡ ಮಳೆಯಿಂದ ಸಾಕಷ್ಟು ಅವಾಂತರಗಳು ಬಾಗಲಕೋಟೆಯಲ್ಲಿ ಸೃಷ್ಟಿಯಾಗಿದೆ. ತುಂಬಿ ಹರಿತಾ ಇದೆ ಕರಡಿ ಗ್ರಾಮದ ಹಳ್ಳ, ರಸ್ತೆಗೆ ಹರಿದು ಬರ್ತಾ ಇದೆ ಹಳ್ಳದ ನೀರು. ಹಾಗಾಗಿ ಜನ ರಸ್ತೆಯಲ್ಲಿ ಓಡಾಡೋದಕ್ಕಾಗ್ತಾ ಇಲ್ಲ. ಬಾಗಲಕೋಟೆ ಜಿಲ್ಲೆ ಇಲಕಲ್ ತಾಲೂಕಿನ ಕರಡಿ ಗ್ರಾಮ ಹಳ್ಳದ ನೀರು ಹರಿದು ವಾಹನ ಸವಾರರು ತೊಂದರೆಗೀಡಾಗಿದ್ದಾರಂತೆ. ಬಾಗಲಕೋಟೆಯಲ್ಲೂ ಕೂಡ ಮಳೆಯಿಂದ ವಿಪರೀತ ಸಮಸ್ಯೆಯನ್ನ ಜನ ಫೇಸ್ ಮಾಡ್ತಿದ್ದಾರೆ. ಈಗಲೂ ಕೂಡ ಹಲವು ಅವಾಂತರಗಳಿಗೆ ಬಾಗಲಕೋಟೆ ಕೂಡ ಸಾಕ್ಷಿಯಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆ ಇಲಕಲ್ ಗ್ರಾಮದ ಬಳಿ ಇರುವಂತಹ ಹಳ್ಳ, ಆ ನೀರು ತುಂಬಿ ಹರಿದು ರಸ್ತೆ ಮೇಲೆ ಬಂದಿರೋದ್ರಿಂದ ಈಗ ಆ ರಸ್ತೆ ಮೂಲಕ ಜನ ಓಡಾಡೋದಕ್ಕೂ ಕೂಡ ಒದ್ದಾಡ್ತಿದ್ದಾರೆ, ಪರದಾಡ್ತಿದ್ದಾರೆ. ಹಳ್ಳ ಕೊಳ್ಳ ಎಲ್ಲ ಭರ್ತಿ ಆಗ್ಬಿಟ್ಟಿದೆ. ಒಂದ್ ಕಡೆ ಆ ಭಾಗದ ರೈತರಿಗೆ ಮಂದಹಾಸ ಈ ಮಳೆ ನೋಡಿದಾಗ, ಬಟ್ ಅದೇ ಮಳೆಯಿಂದ ಈ ರೀತಿ ಅವಾಂತರಗಳಾದಾಗ ಜನರ ಪರದಾಟ ಕೂಡ ನೋಡೋದಕ್ಕೆ ಸಿಗುತ್ತೆ. ಹಳ್ಳದ ನೀರು ಹರಿದು ವಾಹನ ಸವಾರು ಒದ್ದಾಡ್ತಿದ್ದಾರಂತೆ. ಯಾಕಂದ್ರೆ ಈ ಹಳ್ಳ ಕಂಪ್ಲೀಟ್ ಆಗಿ ಭರ್ತಿಯಾಗಿ ಆ ನೀರು ತುಂಬಿ ಹರಿದು ಅದರ ಫ್ಲೋ ಎಷ್ಟು ಮಟ್ಟಿಗಿದೆ, ಜಾಸ್ತಿ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಬಟ್ ಆ ನೀರು ಈಗ ರಸ್ತೆ ಮೇಲೆ ಬಂದಿರೋದ್ರಿಂದ ಆ ಭಾಗದಲ್ಲಿ ಆ ರಸ್ತೆ ಮೂಲಕ ಓಡಾಡೋದಕ್ಕೆ ಜನ ಒದ್ದಾಡ್ತಿದ್ದಾರೆ. ಬರೀ ಬಾಗಲಕೋಟೆ ಮಾತ್ರ ಅಲ್ಲ, ಬಹುತೇಕ ಜಿಲ್ಲೆಗಳಲ್ಲೂ ಕೂಡ ಈ ರೀತಿ ಹಳ್ಳ ಕೊಳ್ಳ ಎಲ್ಲ ಭರ್ತಿ ಆಗ್ಬಿಟ್ಟಿದೆ. ಹಳ್ಳ ಕೊಳ್ಳ ಭರ್ತಿ ಆದಾಗ ಅದಕ್ಕೆ ಸುಮ್ಮನೆ ಒಂದು ಸೇತುವೆನೋ ಅಥವಾ ತಾತ್ಕಾಲಿಕ ಸೇತುವೆಗಳ ನಿರ್ಮಾಣ ಮಾಡಿರ್ತಾರಲ್ಲ, ಅದು ಕೂಡ ಒಡೆದು ಬಿಟ್ರೆ ಸಮಸ್ಯೆಗಳು. ಅಂದ್ರೆ ಊರಿಗೆ ನೀರು ನುಗ್ಬಿಡುತ್ತೆ ಕೆಲ ಹಳ್ಳ ಕೊಳ್ಳ ಭರ್ತಿ ಆದಂತಹ ಸಂದರ್ಭದಲ್ಲಿ. ಹಾಗಾಗಿ ಜನ ಅಲರ್ಟ್ ಆಗಿರ್ಬೇಕು. ಇನ್ನ ಇಂದಿರಾನಗರದ ಪರಿಸ್ಥಿತಿ, ಒಂದ್ ಸೆಕೆಂಡ್ ಮತ್ತೆ ಬೆಂಗಳೂರಿಗೆ ಬರ್ತಾ ಇದ್ದೀನಿ. ಅಲ್ಲಿ ಅನೇಕ ಸಮಸ್ಯೆಗಳಿದೆ ಅನ್ನೋ ಕಾರಣಕ್ಕೆ ಕೆಲವರು ಕರೆ ಮಾಡಿ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಮತ್ತೊಬ್ರು ಕರೆ ಮಾಡಿದ್ರೆ ಇಂದಿರಾನಗರದಿಂದ. ನಮಸ್ತೆ. ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕಿಸುವ ಪ್ರಯತ್ನ ಆಗುತ್ತೆ. ಕೆಲವರು ಬೆಂಗಳೂರಿನ ವಾಸ್ತವದ ಪರಿಸ್ಥಿತಿ ಬಗ್ಗೆ ಮಾತನಾಡ್ತಿದ್ದಾರೆ. ಎಲ್ಲ ಜನ, ನೀವು ಬೆಂಗಳೂರಿನವ್ರನ್ನ ಯಾರನ್ನೇ ಕೇಳಿ ಜನಸಾಮಾನ್ಯರನ್ನ ಹೇಳೋದಿಷ್ಟೇ, ಯಾವ ಪಕ್ಷ ಅಧಿಕಾರಕ್ಕೆ ಬರ್ಲಿ ಮೇಡಮ್ ಇದೇ ರೀತಿ ಸಮಸ್ಯೆ ನೋಡ್ತೀವಿ. ಯಾರು ಬರ್ತಾರೆ ಸಮಸ್ಯೆಗಳಿಗೆ ಪರಿಹಾರ ಮಾಡ್ತೀವಿ ಅಂತ ಬರ್ತಾರಲ್ಲ, ಯಾರು ಕೂಡ ಸಮಸ್ಯೆಗಳಿಗೆ ಪರಿಹಾರನೇ ಕೊಡಲ್ಲ ಅಂತ ನಾವು ಪ್ರತಿ ಬಾರಿ ಕೂಡ ಮಾಧ್ಯಮದವರು ಪತ್ರಕರ್ತರಾಗಿ ಹೇಳ್ತೀವಿ. ಪ್ರಜಾಪ್ರಭುತ್ವದ ಹಬ್ಬ ಚುನಾವಣೆ ಬಂದಾಗ ಯಾರು ಕೂಡ ಮಿಸ್ ಮಾಡಬೇಡಿ, ಹೋಗಿ ಓಟ್ ಹಾಕಿ ಅಂತ. ಆದ್ರೆ ಅದೇ ಓಟ್ ಹಾಕಿಸ್ಕೊಳ್ಳೋಕೆ ಬಂದಂತ ಜನಪ್ರತಿನಿಧಿಗಳು ಇಂಥ ಸಮಸ್ಯೆಗಳು ಬಂದಾಗ ನಾಪತ್ತೆ ಯಾಕೆ ಆಗ್ತೀರಿ ನೀವು? ಯಾಕೆ ನಾಪತ್ತೆ ಆಗ್ತೀರಿ ಅನ್ನೋದನ್ನ ಪ್ರಶ್ನೆ ಮಾಡ್ಬೇಕು. ಜನರ ಜೊತೆಗೆ ಇದ್ದು ಎಂಥದ್ದೇ ಸಮಸ್ಯೆ ಇರ್ಲಿ, ಹೌದು ಇಂಥ ಸಮಸ್ಯೆಗಳಿದೆ, ಜನ ಬೈತಾರ ಬೈಸ್ಕೊಳ್ಳಿ. ಯಾಕಂದ್ರೆ ಅಧಿಕಾರ ಕೊಟ್ಟವರು, ಅಧಿಕಾರದ ಭಿಕ್ಷೆ ಕೊಟ್ಟಂತ ಜನರ ಬಳಿಗೆ ನೀವು ಬರಲ್ಲ ಅಂತ ಅಂದ್ರೆ ಇನ್ಯಾವಾಗ ಬರ್ತೀರಾ? ಕುಡಿಯೋಕ್ ನೀರಿಲ್ಲ ಅಂತ ಜನ ಒದ್ದಾಡ್ತಿದ್ದಾರೆ, ಕುಡಿಯೋ ನೀರು ಒದಗಿಸಕ್ಕ ಇಷ್ಟೊತ್ತಾದ್ರೂ ಆಗ್ತಾ ಇಲ್ಲ ಅಂದ್ರೆ ಇನ್ನು ಯಾವ ಸಮಯಕ್ಕೆ ಬರ್ತೀರಾ ನೀವು?
ಮನೆಯಲ್ಲಿರುವಂತಹ ನೀರನ್ನ ಎತ್ತ ಆಚೆ ಹಾಕೋದಾ? ಮನೆಯಲ್ಲಿದ್ದಂಥ ವಯೋವೃದ್ಧರನ್ನ ನೋಡ್ಕೊಳ್ಳೋದಾ? ಪುಟ್ಟ ಕಂದಮ್ಮಗಳಿಗೆ ಹಾಲ್ ತರೋದಾ? ಏನ್ ಮಾಡ್ಬೇಕು ಜನ? ಒಂದು ಏರಿಯಾ ಪರಿಸ್ಥಿತಿನಾ? ಅಲ್ಲ, ಬೆಂಗಳೂರಿನ ಬಹುತೇಕ ಪ್ರತಿಷ್ಠಿತ ಏರಿಯಾಗಳ ದೃಶ್ಯ ನೋಡ್ತಾ ಇದ್ದೀರಿ ನೀವು.